ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಯಾರು?
ಸರ್, ಇದೊಂದು ಟಿ ಟಿ ಕಳಿಸ್ಕೊಡಿದ್ರೆ ಟ್ರಾವೆಲರ್.
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹದಿಮೂರು ಸರ್.
ಗಾಡಿದು ಓನರ್ ಎಷ್ಟಾಗಿದ್ರು?
ಗಾಡಿ ಓನರ್ ಐದನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸು, ಎಫ್ ಸಿ, ಪಾಸಿಂಗ್ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎರಡು ಲಕ್ಷ ಚಿಲ್ಲರೆ ಆಗಿದೆ.
ಎರಡು ಲಕ್ಷ ಚಿಲ್ಲರೆ ಹೊಡೆಯುತ್ತೆ.
ಹ್ಞೂ.
ಟೈರ್ ಕಂಡೀಷನ್?
ಟೈರ್ ಎಂಬತ್ತು ಪರ್ಸೆಂಟ್ ಇದಾವಣ್ಣ.
ಲೋನ್ ಏನಾದ್ರು ಇದೆಯಾ ಗಾಡಿ ಮೇಲೆ?
ಲೋನ್ ಇದೆ ಇಲ್ಲ ಅಣ್ಣ, ಕ್ಲಿಯರ್ ಐತಲ್ಲ.
ಲೋನ್ ಗೀನ್ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಅದು ಕೊಡುತ್ತೆ, ಹನ್ನೊಂದು ಹನ್ನೆರಡು ಕೊಡುತ್ತೆ.
ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಂಗ್ ಟೋಲು ಹನ್ನೆರಡು ಸೀಟಿಂಗ್.
ನೆಟ್ ಸೀಟ್ರು.
ಹ್ಞೂ.
ಗಾಡಿ ಒಳಗಡೆ ಏನೇನು ಬರುತ್ತೆ ಫೀಚರ್ಸು?
ಗಾಡಿ ಒಳಗೆ ಟಿ ವಿ ಇದೆ, ಊಫರ್ ಇದೆ.
ಹ್ಞೂ ಹ್ಞೂ
ಮತ್ತು ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ.
ಟಿ ವಿ ಐತೆ, ಊಫರ್ ಐತೆ, ಸಿಸ್ಟಮ್ ಐತೆ.
ಹ್ಞೂ.
ಲೈಟಿಂಗ್ಸ್ ಇದೆಯಾ?
ಹಾಂ, ಲೈಟಿಂಗ್ಸ್ ಇದೆ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ ಅಲ್ಲ?
ಆ ಥರ ಏನಿಲ್ಲ ಡೆಂಟ್.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ, ಚೆನ್ನಾಗಿದೆ, ಗುಡ್ ಕಂಡೀಷನ್ ಇದೆ.
ಗುಡ್ ಕಂಡೀಷನ್ ಆಗೈತೆ.
ಹ್ಞೂ.
ಇದು ಗಾಡಿ ಬರೋದು ಲೊಕೇಶನು?
ಇಲ್ಲಿ ಕೊಪ್ಪಳ ಹತ್ರ ಗಿಣಿಗೇರಿ ಅಂತ ಹೇಳ್ಬಿಟ್ಟು.
ಕೊಪ್ಪಳ ಹತ್ರ?
ಗಿಣಿಗೇರಿ.
ಗಿಣಿಗೇರಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಏಳು ಮೂವತ್ತು ಹೇಳ್ತಾ ಇದ್ದೀವಿ.
ಏಳು ಮೂವತ್ತು.
ಹ್ಞೂ.
ಫೈನಲ್ ಎಷ್ಟಿಗೆ ಆಗುತ್ತೆ ಇದು ಗಾಡಿ?
ಫೈನಲ್ಲಿ ಏಳು ಹತ್ತು, ಏಳು ಇಪ್ಪತ್ತು, ಏಳು ಹತ್ತಕ್ಕೆ ಆಗ್ಬೋದು ನೋಡಿ.
ಏಳು ಹತ್ತು?
ಹ್ಞೂ.
ಏಳು ಹತ್ತು ಫೈನಲ್ ಇದು?
ಹಾಂ, ಏಳು ಹತ್ತಕ್ಕೆ ಫೈನಲ್.
ಏಳು ಲಕ್ಷದ ಹತ್ತು ಸಾವಿರ.
ಹ್ಞೂ.
ಟ್ರಾವೆಲರ್ ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹದಿಮೂರು.
ಮೂರು. ಓನರ್?
ಓನರ್ ಐದನೇ ಓನರ್ ನಾವು.
ಐದು ಓನರ್.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಎಲ್ಲ ರನ್ನಿಂಗ್ ಇದೆ.
ಟ್ಯಾಕ್ಸ್ ಯಾವ ರೀತಿ ಬರುತ್ತೆ ಗಾಡಿದು?
ಟ್ಯಾಕ್ಸ್ ಮೂರು ತಿಂಗಳಿಗೆ ಒಂದು ಸಲ ಬರುತ್ತೆ ಅದು.
ಮೂರು ತಿಂಗಳು ಎಷ್ಟು ಬರುತ್ತೆ ಟ್ಯಾಕ್ಸು?
ಮೂರು ತಿಂಗಳಿಗೆ ನಾಲ್ಕು ಸಾವಿರದ ಒಂಬೈನೂರ ಎಷ್ಟೋ ಬರುತ್ತೆ.
ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಬರುತ್ತೆ.
ಹ್ಞೂ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯಿತು, ಕಳಿಸಿ ಸರ್.
Thank you.